ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಬೇರೆ ಬೇರೆ ವರ್ಷಗಳ ವರ್ಣನೆ ಎಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕ ಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳುತ್ತಾರೆ, ತಥಾಚ ಭದ್ರಾಶ್ರವ ನಾಮ ಧರ್ಮಸುತಸ್ತತ್ಕುಲಪತಯಃ ಪುರುಷ ಭದ್ರಾಶ್ವವರ್ಷೇ ಸಾಕ್ಷಾತ್ ಭಗವತೋ ವಾಸುದೇವಸ್ಯ ಪ್ರಿಯಾಂ ತನುಂ ಧರ್ಮಮಯೀಂ ಹಯಶೀರ್ಷಾಭಿಧಾನಾಂ ಪರಮೇಣ ಸಮಾಧಿನ ಸನ್ನಿಧಾಪ್ಯೇದಮಭಿಗೃಣಂತ ಉಪಧಾವಂತಿ. ಎಲೈ ರಾಜನೇ, ಭದ್ರಾಶ್ವವೆಂಬ ವರ್ಷದಲ್ಲಿ ಧರ್ಮಪುತ್ರನಾದ ಭದ್ರಶ್ರವನು ಮತ್ತು ಅವನ ಮುಖ್ಯರಾದ ಸ್ನೇಹಿತರು ವಾಸುದೇವನ ಹಯಗ್ರೀವ ಎಂಬ ಧರ್ಮಮಯವೋ ಪ್ರಿಯವೋ ಆಗಿರುವ ಮೂರ್ತಿಯನ್ನು ಅತ್ಯಂತವಾದ ಸಮಾಧಿನಿಷ್ಠೆಯಿಂದ ಹೃದಯದಲ್ಲಿ ನೆಲೆಗೊಳಿಸಿಕೊಂಡು ಈ ಮಂತ್ರವನ್ನು ಜಪ ಮಾಡುತ್ತಾ ಈ ರೀತಿಯಲ್ಲಿ ಸ್ತುತಿಸುತ್ತಾರೆ. ಓಂ ನಮೋ ಭಗವತೆ ಧರ್ಮಯಾತ್ಮ ವಿಶೋಧನಾಯ ನಮ ಇತಿ. ಓಂ ಭಗವಂತನಾದ ಧರ್ಮಮೂರ್ತಿಗೆ ನಮಸ್ಕಾರವು. ಆತ್ಮವನ್ನು ವಿಶುದ್ಧಿಗೊಳಿಸುವವನಿಗೆ ನಮೋ ನಮಃ. ಅಹೋ ವಿಚಿತ್ರಂ ಭಗವದ್ವಿಚೇಷ್ಟಿತಂ ಘ್ನಂತಂ ಜನೋಯಂ ಹಿ ಮಿಷನ್ನ ಪಶ್ಯತಿ ಧ್ಯಾಯನ್ನ ಸದ್ಯರ್ಹಿ ವಿಕರ್ಮ ಸೇವಿತುಂ ನಿರ್ಹತ್ಯ ಪುತ್ರಂ ಪಿತರಂ ಜಿಜೀವಿಷತಿ. ಆಹಾ, ಎಷ್ಟು ವಿಚಿತ್ರವಾಗಿದೆ ಭಗವಂತನ ಲೀಲೆ. ಇಡೀ ಜಗತ್ತನ್ನು ಸಂಹರಿಸುತ್ತಿರುವ ಮೃತ್ಯುವನ್ನು ಕಣ್ಣಾರೆ ಕಾಣುತ್ತಿದ್ದರೂ ಕಾಣದಂತೆಯೇ ಇದ್ದಾರಲ್ಲ ಈ ಜೀವರು. ಇಲ್ಲಿ ತುಚ್ಛವಾದ ವಿಷಯ ಸುಖಗಳನ್ನು ಸೇವಿಸುವುದಕ್ಕಾಗಿ ಪಾಪವನ್ನೇ ಚಿಂತಿಸುತ್ತಿದ್ದಾರೆ. ಮೃತನಾದ ತಮ್ಮ ಪುತ್ರನನ್ನು ಮತ್ತು ತಂದೆಯ ಶವವನ್ನು ತಮ್ಮ ಕೈಯಿಂದಲೇ ದಹನ ಮಾಡಿ ಬಂದಿದ್ದರೂ ತಾವು ಬದುಕಲು ಬಯಸುತ್ತಿದ್ದಾರಲ್ಲ. ಇದಕ್ಕೆಲ್ಲ ಭಗವಂತನ ವಿಲಾಸವೇ ತಾನೇ ಕಾರಣ. ವದಂತಿ ವಿಶ್ವಂ ಕವಯಸ್ಮ ನಶ್ವರಂ ಪಶ್ಯಂತಿ ಚಾಧ್ಯಾತ್ಮ ವಿದೋಪಿಪಶ್ಚಿತಃ ತಥಾಪಿ ಮುಹ್ಯಂತಿ ತವಾಜ ಮಾಯಯ ಸುವಿಸ್ಮಿತಂ ಕೃತ್ಯಮಜಂ ನತೋಸ್ಮಿತಂ. ಎಲೈ ಜನ್ಮರಹಿತನಾದ ಪ್ರಭುವೇ, ಪಂಡಿತರು ಈ ಜಗತ್ತು ನಶ್ವರವೆಂದು ಶಾಸ್ತ್ರ ಬಲದಿಂದ ಹೇಳುತ್ತಾರೆ. ಆತ್ಮಸ್ವರೂಪವನ್ನು ಅರಿತ ಜ್ಞಾನಿಗಳು ಈ ವಿಷಯವನ್ನು ಸಮಾಧಿಯ ಬಲದಿಂದ ಕಂಡು ಇದ್ದಾರೆ. ಆದರೂ ಇವರು ನಿನ್ನ ಮಾಯೆಗೆ ಮರುಳಾಗಿಯೇ ಇದ್ದರು. ಇದಕ್ಕೆ ನಿನ್ನ ಅತ್ಯಂತ ಆಶ್ಚರ್ಯಕರವಾದ ಮಾಯೆಯೇ ಕಾರಣ. ಆದುದರಿಂದ ಈ ಶಾಸ್ತ್ರಾದಿಗಳನ್ನು ಕಲಿಯಲು ಪ್ರಯತ್ನ ಮಾಡದೆ ಪುರುಷೋತ್ತಮನಾದ ನಿನ್ನನ್ನೇ ಶರಣು ಹೊಂದುತ್ತೇನೆ. ವಿಶ್ವೋದ್ಭವಸ್ಥಾನ ನಿರೋಧ ಕರ್ಮತೆ ಹೆಕರ್ತುರಂಗೀಕೃತ ಮಪ್ಯಪಾವ್ರತಃ ಯುಕ್ತಂ ನ ಚಿತ್ರಂ ತ್ವಯಿ ಕಾರ್ಯಕಾರಣೆ ಸರ್ವಾತ್ಮನಿ ವ್ಯತಿರಿಕ್ತೇ ಚ ವಸ್ತುತಃ. ಎಲೈ ಭಗವಂತನೇ, ನೀನು ಜಗತ್ತಿನ ಸೃಷ್ಟಿ ಮತ್ತು ಲಯಗಳನ್ನು ಮಾಡುತ್ತಿದ್ದರೂ ಅವುಗಳಿಂದ ನಿರ್ಲಿಪ್ತನಾಗಿ ಕರ್ತೃತ್ವದ ಸೋಂಕಿಲ್ಲದವನಾಗಿದ್ದೀಯೇ. ಸರ್ವಾತ್ಮಕನಾಗಿ ಕಾರ್ಯರೂಪವಾದ ಈ ವಿಶ್ವಕ್ಕೆ ಕಾರಣನಾಗಿರುವುದರಿಂದ ವಿಶ್ವದ ಕರ್ತೃವಾಗಿದ್ದರೂ ಮಾಯಾತೀತನಾಗಿ ಜಗತ್ತಿನಿಂದ ವ್ಯತಿರಿಕ್ತನಾಗಿರುವುದರಿಂದ ನೀನು ಅಕರ್ತೃವೋ ಆಗಿದ್ದೀಯೇ. ಇದರಲ್ಲಿ ಅಚ್ಚರಿಯೇನೂ ಇಲ್ಲ. ವೇದಾನ್ಯುಗಾಂತೆ ತಮಸಾ ತಿರಸ್ಕೃತಾನ್ ರಸಾತಲೋದ್ಯೋ ನೃತುರಂಗ ವಿಗ್ರಹ ಪ್ರತ್ಯಾದದೇ ವೈ ಕವಯೇ ಭಿಯಾಚತೆ ತಸ್ಮೈ ನಮಸ್ತೆ ವಿತಥೇಹಿತಾಯತೆ. ಹಿಂದೆ ಪ್ರಳಯ ಕಾಲದಲ್ಲಿ ತಮೋಗುಣ ಪ್ರಧಾನವಾದ ಮಧುಕೈಟಭರೆಂಬ ದೈತ್ಯರು ವೇದಗಳನ್ನು ಅಪಹರಿಸಿಕೊಂಡು ಹೋದಾಗ ಬ್ರಹ್ಮದೇವರ ಪ್ರಾರ್ಥನೆಯಂತೆ ಆ ವೇದಗಳನ್ನು ರಸಾತಲದಿಂದ ಅವರಿಗೆ ತಂದುಕೊಟ್ಟ ಮನುಷ್ಯ ಮತ್ತು ಕುದುರೆಗಳು ಸೇರಿದ ದಿವ್ಯ ಮಂಗಳ ವಿಗ್ರಹವುಳ್ಳ ಹಯಗ್ರೀವ ರೂಪಿಯಾದ ಅಮೋಘ ವ್ಯಾಪಾರವುಳ್ಳ ಸತ್ಯ ಸಂಕಲ್ಪನಾದ ಸ್ವಾಮಿಯು ನೀನು, ನಿನಗೆ ನಮೋ ನಮಃ. ಹೀಗೆ ಶ್ರೀ ಭಗವಂತನು ಭದ್ರಾಶ್ವ ವರ್ಷದಲ್ಲಿ ಹಯಗ್ರೀವ ಮೂರ್ತಿಯ ರೂಪದಲ್ಲಿ ವಿಜಯ ಮಾಡಿಸಿರುವಂತೆಯೇ ಹರಿವರ್ಷದಲ್ಲಿ ನರಹರಿ ಅಂದರೆ ನರಸಿಂಹ ರೂಪದಲ್ಲಿ ಬೆಳಗುತ್ತಿದ್ದಾನೆ. ಆತನು ಈ ರೂಪವನ್ನು ಏಕೆ ಕೈಗೊಂಡನು ಎಂಬುದನ್ನು ಮುಂದೆ 7ನೆಯ ಸ್ಕಂದದಲ್ಲಿ ಹೇಳುವೆನು. ಶ್ರೀ ಭಗವಂತನ ಆ ಪ್ರಿಯವಾದ ರೂಪವನ್ನು ಭಾಗವತ ಶಿರೋಮಣಿಯಾದ ಪ್ರಹ್ಲಾದನು ಅನನ್ಯ ಭಕ್ತಿಭಾವದಿಂದ ಉಪಾಸನೆ ಮಾಡುತ್ತಿದ್ದಾನೆ. ಮಹಾಪುರುಷರ ಗುಣಗಳಿಂದ ಸಂಪನ್ನನಾಗಿ ದೈತ್ಯ ದಾನವ ಕುಲಗಳನ್ನು ತನ್ನ ಶೀಲ ಮತ್ತು ಆಚರಣೆಗಳಿಂದ ಪವಿತ್ರಗೊಳಿಸುತ್ತಿರುವ ಆ ಮಹಾತ್ಮನು ಶ್ರೀ ಭಗವಂತನ ವಿಷಯವಾಗಿ ಈ ಮಂತ್ರದ ಸ್ತೋತ್ರ ಜಪ ಪಾರಾಯಣಗಳಲ್ಲಿ ಆಸಕ್ತನಾಗಿರುತ್ತಾನೆ. ಓಂ ನಮೋ ಭಗವತೆ ನರಸಿಂಹಾಯ ನಮಸ್ತೇಜ ತೇಜಸೇ ಅವಿರಾವಿರ್ಭವ ವಜ್ರನಖ ವಜ್ರದಂಷ್ಟ್ರ ಕರ್ಮಾಶಯಾನ್ ರಂದಯ ರಂದಯ ತಮೋಗ್ರಸ ಗ್ರಸ ಓಂ ಸ್ವಾಹ ಅಭಯಮಭಯಮಾತ್ಮನಿ ಭೂಯಿಷ್ಠ ಓಂ ಶ್ರೌಂ. ಓಂ. ನಮಸ್ಕಾರವು ಭಗವಂತ ಶ್ರೀ ನರಸಿಂಹನಿಗೆ. ತೇಜಸ್ಸುಗಳಿಗೆಲ್ಲ ತೇಜಸ್ಸನ್ನು ಅನುಗ್ರಹಿಸುವ ಪರಮ ತೇಜೋ ನಿಧಿಮೂರ್ತಿಗೆ ನಮಸ್ಕಾರವು. ಆವಿರ್ಭವಿಸು ಆವಿರ್ಭವಿಸು, ವಜ್ರದಂತಹ ಉಗುರುಗಳು ಮತ್ತು ವಜ್ರದಂತಹ ಕೋರೆ ದಾಡೆಗಳಿಂದ ಬೆಳಗುತ್ತಿರುವ ಭಗವಂತನೇ, ನನ್ನ ಕರ್ಮ ವಾಸನೆಗಳನ್ನು ಸುಟ್ಟು ಹಾಕು ಸುಟ್ಟು ಹಾಕು, ನಮ್ಮ ಅಜ್ಞಾನದ ಕತ್ತಲೆಯನ್ನು ನುಂಗಿ ಹಾಕು ನುಂಗಿ ಹಾಕು. ಓಂ ಸ್ವಾಹ. ನನ್ನ ಅಂತಃಕರಣದಲ್ಲಿ ಅಭಯ ಪ್ರದಾನ ಮಾಡುತ್ತಾ ಪ್ರಕಟವಾಗು ಪ್ರಭುವೇ.
ಸ್ವಸ್ತ್ಯಸ್ತು ವಿಶ್ವಸ್ಯ ಖಲ ಪ್ರಸೀದತಾಂ ಧ್ಯಾಯಂತು ಭೂತಾನಿ ಶಿವಂ ಮಿಥೋದಯ ಮನಶ್ಚ ಭದ್ರಂ ಭಜತಾದಧೋಕ್ಷಜೆ ಆವೇಶ್ಯತಾಂ ನೋ ಮತಿರಪ್ಯ ಹೇತುಕಿ. ವಿಶ್ವಕ್ಕೆ ಕಲ್ಯಾಣ ಉಂಟಾಗಲಿ, ದುಷ್ಟರ ಮನಸ್ಸು ತಿಳಿಯಾಗಲಿ, ಎಲ್ಲ ಪ್ರಾಣಿಗಳು ಪರಸ್ಪರವಾಗಿ ಹಿತವನ್ನು ಚಿಂತಿಸಲಿ, ಎಲ್ಲರಲ್ಲಿಯೂ ಸದ್ಭಾವನೆಯುಂಟಾಗಲಿ, ನಮ್ಮ ಮನಸ್ಸು ಶುಭವಾದ ಮಾರ್ಗದಲ್ಲಿ ಪ್ರವೃತ್ತವಾಗಲಿ, ನಮ್ಮೆಲ್ಲರ ಬುದ್ಧಿಯು ನಿಷ್ಕಾಮವಾದ ಭಕ್ತಿಯಿಂದ ಶ್ರೀ ಭಗವಂತನಾದ ಅಧೋಕ್ಷಜನಾದ ಶ್ರೀಹರಿಯನ್ನು ಪ್ರವೇಶಿಸಲಿ. ಮಾಗಾರದಾರಾತ್ಮಜವಿತ್ತ ಬಂಧುಷು ಸಂಗೋ ಯದಿ ಸ್ಯಾದ್ ಭಗವತ್ ಪ್ರಿಯೇಷು ನಃ ಯಃ ಪ್ರಾಣವೃತ್ಯ ಪರಿತುಷ್ಟ ಆತ್ಮವಾನ್ ಸಿದ್ಧ್ಯತ್ಯ ದೂರಾನ್ನ ತಥೇಂದ್ರಿಯ ಪ್ರಿಯ. ಪ್ರಭು, ನಮಗೆ ಮನೆ, ಮಡದಿ, ಮಕ್ಕಳು, ಹಣ ಮತ್ತು ಬಂಧು ಬಳಗ ಇತ್ಯಾದಿಗಳಲ್ಲಿ ವ್ಯಾಮೋಹದ ಆಸಕ್ತಿಯು ಉಂಟಾಗದೇ ಇರಲಿ. ಆಸಕ್ತಿಯು ಇರಲೇಬೇಕಾದ ಪಕ್ಷದಲ್ಲಿ ಅದು ಶ್ರೀ ಭಗವಂತನನ್ನು ಪ್ರೀತಿಸುತ್ತಾ ಶ್ರೀ ಭಗವಂತನಿಗೆ ಪ್ರಿಯರಾಗಿರುವ ಭಕ್ತರ ವಿಷಯದಲ್ಲಿ ಮಾತ್ರವೇ ಉಂಟಾಗಲಿ. ಶರೀರ ನಿರ್ವಹಣೆಗೆ ಅನಿವಾರ್ಯವಾಗಿ ಬೇಕಾಗಿರುವ ದ್ರವ್ಯಗಳಷ್ಟರಿಂದಲೇ ಸಂತೋಷಪಟ್ಟುಕೊಳ್ಳುವ ಆ ಸಂಯಮಿಗಳಿಗೆ ಶೀಘ್ರದಲ್ಲಿಯೇ ಸಿದ್ಧಿಯುಂಟಾಗುವುದು. ಇಂದ್ರಿಯಗಳಲ್ಲಿ ಲೋಲುಪರಾದ ಜನರಿಗೆ ಅಷ್ಟು ಬೇಗನೆ ಸಿದ್ಧಿ ಉಂಟಾಗಲಾರದು. ಯತ್ಸಂಗಲಬ್ಧಂ ನಿಜವೀರ್ಯ ವೈಭವಂ ತೀರ್ಥಂ ಮುಹುಃ ಸಂಸ್ಪೃಶತಾಂ ಹಿ ಮಾನಸಂ ಹರತ್ಯಜೋಂತ ಶ್ರುತಿಭಿರ್ಗತೋಂಗಜಂ ಕೋವೈನ ಸೇವೇತ ಮುಕುಂದ ವಿಕ್ರಮಂ. ಆ ಭಕ್ತರ ಸತ್ಸಂಗದಲ್ಲಿದ್ದರೆ ಶ್ರೀ ಭಗವಂತನ ಅಸಾಧಾರಣವಾದ ಶಕ್ತಿಯನ್ನು ಮತ್ತು ಪ್ರಭಾವವನ್ನು ಪ್ರಕಟಪಡಿಸುವ ತೀರ್ಥ ಸಮಾನವಾದ ಪವಿತ್ರವಾದ ಕಥೆಗಳ ಶ್ರವಣದ ಭಾಗ್ಯ ಉಂಟಾಗುವುದು. ಆ ಕಥೆಗಳನ್ನು ಮತ್ತೆ ಮತ್ತೆ ಯಾರು ಕೇಳುತ್ತಿರುವರೋ ಅವರ ಹೃದಯಕ್ಕೆ ಶ್ರೀ ಭಗವಂತನು ಅವರ ಕಿವಿದೆರೆಗಳ ಮೂಲಕ ಪ್ರವೇಶ ಮಾಡಿ ಅವರ ಎಲ್ಲ ಬಗೆಯ ದೈಹಿಕ ಮತ್ತು ಸಾಮಾಜಿಕ ದೋಷಗಳನ್ನು ಕಳೆದು ಹಾಕುವನು. ಹೀಗಿರುವಾಗ ಭಗವದ್ಭಕ್ತರ ಸಂಘವನ್ನು ಯಾವನು ತಾನೇ ಮಾಡುವುದಿಲ್ಲ. ಯಸ್ಯಾಸ್ತಿ ಭಕ್ತಿರ್ಭಗವತ್ಯ ಕಿಂಚನ ಸರ್ವೈರ್ಗುಣೈಸ್ತತ್ರ ಸಮಾಸತೆ ಸುರಾಹ ಹರಾವ ಭಕ್ತಸ್ಯ ಕುತೋ ಮಹದ್ಗುಣ ಮನೋರಥೇನ ಸತಿ ಭದಾವತೋ ಬಹಿಃ. ಶ್ರೀಹರಿಯಲ್ಲಿ ಏಕಾಂತ ಭಕ್ತಿಯನ್ನು ಹೊಂದಿರುವ ಸುಕೃತಿಯ ಹೃದಯದಲ್ಲಿ ಸಮಸ್ತ ದೇವತೆಗಳು ಧರ್ಮ ಜ್ಞಾನಗಳೇ ಮುಂತಾದ ಸರ್ವ ಸದ್ಗುಣಗಳೊಡನೆ ಸದಾ ವಾಸ ಮಾಡುತ್ತಿರುವರು. ಭಗವದ್ ಭಕ್ತಿ ಇಲ್ಲದವನಲ್ಲಿ ಆ ಮಹಾಪುರುಷರ ಗುಣಗಳು ಹೇಗೆ ತಾನೇ ಬಂದಾವು? ಆತನು ಬಗೆ ಬಗೆಯ ಸಂಕಲ್ಪಗಳಿಂದ ಕೂಡಿ ಚಿಂತೆಗಳಲ್ಲಿ ಮುಳುಗಿ ತುಚ್ಛವಾದ ಹೊರಗಿನ ವಿಷಯಗಳ ಕಡೆಗೆ ಎಡಬಿಡದೆ ಓಡುತ್ತಿರುವನು. ಹರಿರ್ಹಿ ಸಾಕ್ಷಾತ್ ಭಗವಾನ್ ಶರೀರಿಣಾಮಾತ್ಮಾ ಝಷಾಣಾಮಿವತೋಯಮಿಪ್ಸಿತಂ ಹಿತ್ವಾ ಮಹಾಂಸ್ತಂ ಯದಿ ಸಜ್ಜತೆ ಗೃಹೇ ತದಾ ಮಹತ್ವಂ ವಯಸಾ ದಂಪತೀನಾಂ.
ಮೀನುಗಳಿಗೆ ನೀರು ಅತ್ಯಂತ ಪ್ರಿಯವೂ ಜೀವನಾಧಾರವೂ ಆಗಿರುವಂತೆ ಶ್ರೀ ಭಗವಂತನಾದ ಸಾಕ್ಷಾತ್ ಶ್ರೀಹರಿಯೇ ಎಲ್ಲ ದೇಹಿಗಳಿಗೂ ಪ್ರಿಯತಮನಾದ ಆತ್ಮನಾಗಿದ್ದಾನೆ. ಆತನನ್ನು ಬಿಟ್ಟು ಮಹತ್ವದ ಅಭಿಮಾನದಿಂದ ಮನೆಯಲ್ಲೇ ಆಸಕ್ತರಾಗಿದ್ದರೆ ಅಂತಹ ದಂಪತಿಗಳಿಗೆ ಗುಣದಿಂದ ಮಹತ್ವವನ್ನು ಹೇಳಬೇಕಾಗುವುದು. ತಸ್ಮಾದ್ ರಜೋ ರಾಗ ವಿಷಾದ ಮನ್ಯು ಮಾನಸ್ಪೃಹಾ ಭಯದೈನ್ಯಾಧಿಮೂಲಂ ಹಿತ್ವಾ ಗೃಹಂ ಸಂಸ್ಕೃತಿ ಚಕ್ರವಾಲಂ ನೃಸಿಂಹ ಪಾದಂ ಭಜತಾ ಕುತೋ ಭಯಮಿತಿ. ಆದುದರಿಂದ ಆಸೆ, ಅನುರಾಗ, ವಿಷಾದ, ಕ್ರೋಧ, ಅಭಿಮಾನ, ಇಚ್ಛೆ, ಭಯ, ದೈನ್ಯ ಮುಂತಾದ ಮನೋರೋಗ ಮನಸ್ಸಂತಾಪಗಳಿಗೆ ಮೂಲವಾಗಿ ಹುಟ್ಟು ಸಾವುಗಳ ಸುಳಿಗೆ ಕಾರಣವಾಗಿರುವ ಮನೆ ಮನೆ ವಾರ್ತೆ ಮುಂತಾದವುಗಳನ್ನು ತೊರೆದು ಶ್ರೀ ನೃಸಿಂಹ ಭಗವಂತನ ನಿರ್ಭಯವಾದ ಪಾದಗಳನ್ನು ಸೇವಿಸಿರಿ. ಇನ್ನು ಕೇತುಮಾಲ ವರ್ಷದ ವಿಷಯ. ಅದರಲ್ಲಿ ಶ್ರೀ ಭಗವಂತನು ಶ್ರೀ ಲಕ್ಷ್ಮೀದೇವಿಗೂ ಮತ್ತು ಸಂವತ್ಸರನೆಂಬ ಪ್ರಜಾಪತಿಯ ಪುತ್ರ ಪುತ್ರಿಯರಿಗೂ ಪ್ರಿಯವನ್ನು ಉಂಟು ಮಾಡುವುದಕ್ಕಾಗಿ ಭಗವಂತನಾದ ಕಾಮದೇವನ ಅಂದರೆ ಪ್ರದ್ಯುಮ್ನ ಮೂರ್ತಿಯ ರೂಪದಲ್ಲಿ ನೆಲೆಸಿರುವನು. ಆ ಸಂವತ್ಸರ ಪ್ರಜಾಪತಿಯ ಕನ್ಯೆಯರು ರಾತ್ರಿಗೂ ಪುತ್ರರು ಹಗಲಿಗೂ ಅಭಿಮಾನಿ ದೇವತೆಗಳು. ಕೇತುಮಾಲ ವರ್ಷಕ್ಕೆ ಇವರೇ ಅಧಿಪತಿಗಳು. ಇವರ ಸಂಖ್ಯೆಯು ಮನುಷ್ಯನ 100 ವರ್ಷಗಳ ಆಯಸ್ಸಿನ ಹಗಲು ರಾತ್ರಿಗಳಷ್ಟು. ಅಂದರೆ ಪುತ್ರರ ಸಂಖ್ಯೆಯು 36,000 ಮತ್ತು ಪುತ್ರಿಯರ ಸಂಖ್ಯೆಯು ಅಷ್ಟೇ ಆಗಿರುತ್ತದೆ. ಈ ಪುತ್ರಿಯರು ಭಗವಂತನ ಕಾಲಚಕ್ರಕ್ಕೆ ಭಯಪಟ್ಟು ನಡುಗುವುದರಿಂದ ಪ್ರತಿ ವರ್ಷದ ಕೊನೆಯಲ್ಲಿಯೂ ಇವರ ಗರ್ಭಗಳು ಅಂದರೆ ಕಲಾ ಕಾಷ್ಠ ಮುಂತಾದ ಕಾಲ ವಿಭಾಗಗಳು ನಶಿಸಿ ಬಿದ್ದು ಹೋಗುವವು. ಅಲ್ಲಿ ಆ ಪ್ರದ್ಯುಮ್ನ ರೂಪಿಯಾದ ಶ್ರೀ ಭಗವಂತನು ತನ್ನ ಮನೋಹರವಾದ ಮಂದ ಗಮನದಿಂದಲೂ ಕಮನೀಯವಾದ ಕಿರುನಗೆಯಿಂದಲೂ ಬೆಡಗಿನಿಂದ ಕೂಡಿದ ಕಡೆಗಣ್ಣುಗಳ ವಿಲಾಸದಿಂದಲೂ ಕೊಂಚ ಮೇಲೆದ್ದ ಸುಂದರವಾದ ಹುಬ್ಬುಗಳಿಂದಲೂ ಮೆರೆಯುತ್ತಿರುವ ವದನಾರವಿಂದದಿಂದ ರೂಪ ಲಾವಣ್ಯಗಳ ಕಾಂತಿಯ ಮಳೆಗರೆಯುತ್ತಾ ರಮಾದೇವಿಯನ್ನು ಆನಂದಗೊಳಿಸುತ್ತಾ ತಾನು ಆನಂದ ಪಡುತ್ತಿರುವನು. ಶ್ರೀ ಲಕ್ಷ್ಮೀದೇವಿಯು ಶ್ರೀ ಭಗವಂತನ ಆ ಅದ್ಭುತವಾದ ಸ್ವರೂಪವನ್ನು ಪರಮ ಸಮಾಧಿ ಯೋಗದಿಂದ ರಾತ್ರಿಯಲ್ಲಿ ಸಂವತ್ಸರ ಪ್ರಜಾಪತಿಯ ಪುತ್ರಿಯರೊಡನೆಯೂ ಹಗಲಿನಲ್ಲಿ ಆತನ ಪುತ್ರರೊಡನೆಯೂ ಕೂಡಿ ಆರಾಧನೆ ಮಾಡುತ್ತಾ ಈ ಮಂತ್ರದ ಜಪದಿಂದ ಸ್ವಾಮಿಯನ್ನು ಸ್ತುತಿಸುವಳು. ಓಂ ಹ್ರಾಂ ಹ್ರೀಂ ಹ್ರೂಂ ಓಂ ನಮೋ ಭಗವತೆ ಹೃಷಿಕೇಶಾಯ ಸರ್ವಗುಣ ವಿಶೇಷೈರ್ವಿಲಕ್ಷಿತಾತ್ಮನೆ ಆಕೂತೀನಾಂ ಚಿತ್ತೀನಾಂ ಚೇತಸಾಂ ವಿಶೇಷಾಣಾಂ ಚಾಧಿಪತಯೇ ಷೋಡಶ ಕಲಯಾ ಛಂದೋಮಯಾಯ ಅನ್ನಮಯಾಯ ಅಮೃತಮಯಾಯ ಸರ್ವಮಯಾಯ ಸಹಸೆ ಓಜಸೆ ಬಲಾಯ ಕಾಂತಾಯ ಕಾಮಾಯ ನಮಸೆ ನಮಸ್ತೆ ಉಭಯತ್ರ ಭೂಯಾತ್.
ಓಂ ಹ್ರಾಂ ಹ್ರೀಂ ಹ್ರೂಂ ಬೀಜಮಂತ್ರಗಳಿಂದ ನಿನಗೆ ನಮೋ ನಮಃ. ಇಂದ್ರಿಯಗಳಿಗೆ ನಿಯಾಮಕನೂ ಸಮಸ್ತ ಕಲ್ಯಾಣ ಗುಣಾತಿಶಯಗಳ ಮೂರ್ತಿಯು ಕ್ರಿಯಾಶಕ್ತಿಗೂ ಜ್ಞಾನಶಕ್ತಿಗೂ ಸಂಕಲ್ಪ ನಿಶ್ಚಯಗಳೇ ಮುಂತಾದ ಚಿತ್ತದ ಧರ್ಮಗಳಿಗೂ ಅವುಗಳ ವಿಷಯಗಳಿಗೂ ಅಧಿಪತಿಯು 11 ಇಂದ್ರಿಯಗಳು ಮತ್ತು 5 ವಿಷಯಗಳೆಂಬ 16 ಕಲೆಗಳಿಂದ ತುಂಬಿರುವವನು, ವೇದಮಯನು, ಅನ್ನಮಯನು, ಅಮೃತಮಯನು ಮತ್ತು ಸರ್ವಮಯನು, ಸಹಸ್ಸು ಅಂದರೆ ಮನಃಶಕ್ತಿ, ಓಜಸ್ಸು ಅಂದರೆ ಇಂದ್ರಿಯ ಶಕ್ತಿ ಮತ್ತು ಬಲ ಅಂದರೆ ದೇಹಶಕ್ತಿ ಸ್ವರೂಪನು, ಪರಮ ಸುಂದರನೂ ಆಗಿರುವ ಭಗವಂತನಾದ ಕಾಮದೇವನಿಗೆ ಒಳಗೆ ಹೊರಗೆ ಎರಡು ಕಡೆಗಳಲ್ಲಿಯೂ ನಮಸ್ಕಾರವು. ಸ್ತ್ರೀಯೋ ವೃತೈಸ್ತ್ವಾ ಹೃಷಿಕೇಶ್ವರಂ ಸ್ವತೋ ಆಖ್ಯಾರಾಧ್ಯ ಆರಾಧ್ಯ ಲೋಕೆ ಪತಿಮಾಶಾಸತೇನ್ಯಂ ತಾಸಾಂ ನತೇ ವೈ ಪರಿಪಾಂತ್ಯಪತ್ಯಂ ಪ್ರಿಯಂ ಧನಾಯೋಂಶಿ ಯಥೋಸ್ತ್ವತಂತ್ರಾಃ. ಸ್ತ್ರೀಯರು ವ್ರತಗಳ ಮೂಲಕ ಹೃಷಿಕೇಶ್ವರನಾದ ಅಂದರೆ ಇಂದ್ರಿಯಗಳಿಗೆ ಅಧಿಪತಿಯಾದ ವಿಶ್ವಪತಿಯಾದ ಸ್ವತಃ ನಿನ್ನನ್ನೇ ಆರಾಧನೆ ಮಾಡಿ ಲೋಕದಲ್ಲಿ ಬೇರೆ ಪತಿಯನ್ನು ಪಡೆಯಬೇಕೆಂದು ಆಸೆ ಪಡುವರಲ್ಲ. ಪತಿ ಎಂದರೆ ಪಾಲಿಸುವವನು ಎಂದು ಅರ್ಥ. ಆದರೆ ಆ ಲೌಕಿಕ ಪತಿಗಳು ಅವರಿಗೆ ಪ್ರೀತಿಪಾತ್ರರಾದ ಪುತ್ರರನ್ನಾಗಲಿ ಪ್ರಿಯವಾದ ಧನವನ್ನಾಗಲಿ ಆಯುಸ್ಸನ್ನಾಗಲಿ ದಯಪಾಲಿಸಲಾರರು. ಏಕೆಂದರೆ ಅವರು ತಾವೇ ಅಸ್ವತಂತ್ರರು. ಸಮೈ ಪತಿ ಸ್ಯಾ ಕುತೋ ಭಯ ಸ್ವಯಂ ಸಮಂತತಃ ಪಾತಿ ಭಯಾತುರಂ ಜನಂ ಸ ಏಕ ಏವೇತ ರಥಾಮಿಥೋ ಭಯಂ ನೈವಾತ್ಮಲಾಭಾದಧಿ ಮನ್ಯತೆ ಪರಂ. ನಿಜವಾದ ಪತಿಯು ಅಂದರೆ ಪಾಲಕನು ಯಾರು ಎಂದರೆ ಯಾವನು ತಾನು ಪೂರ್ಣವಾಗಿ ಭಯರಹಿತನಾಗಿ ಭಯಭೀತರಾದ ಇತರ ಜನರನ್ನು ಎಲ್ಲ ರೀತಿಗಳಲ್ಲಿಯೂ ರಕ್ಷಿಸಬಲ್ಲನೋ ಆತನೇ. ಇಂತಹ ಪತಿಯು ನೀನೊಬ್ಬನೇ. ಪತಿಗಳು ಅಂದರೆ ಪಾಲಕರು ಈಶ್ವರರು ಅನೇಕ ಮಂದಿ ಇದ್ದಾರೆ ಎನ್ನುವುದಾದರೆ ಅವರಲ್ಲಿ ಒಬ್ಬೊಬ್ಬರಿಗೆ ಪ್ರತಿಯೊಬ್ಬರಿಂದಲೂ ಭಯ ಉಂಟಾಗುವ ಸಂಭವವೂ ಇದ್ದೇ ಇರುವುದು. ಆದುದರಿಂದ ವಿಶ್ವಕ್ಕೆಲ್ಲ ಒಬ್ಬನೇ ಪತಿಯಾಗಿರುವ ನಿನ್ನ ಲಾಭಕ್ಕಿಂತಲೂ ಅಧಿಕವಾದ ಬೇರಾವುದನ್ನು ನಾನು ಎಣಿಸುವುದಿಲ್ಲ. ಯಾತಸ್ಯತೆ ಪಾದ ಸರೋರುಹಾರ್ಹಣಂ ನಿಕಾಮಯೇತ್ವಾ ಖಿಲಕಾಮಲಂಪಟ ತದೇವ ರಾಸೀಪ್ಸಿತಮೇಪ್ಸಿತೋರ್ಚಿತೋ ಯದ್ಭಗ್ನಯಾಂಚ ಭಗವತ್ ಪ್ರತಪ್ಯತೆ. ಓ ಭಗವಂತನೇ, ನಿನ್ನ ಚರಣ ಕಮಲಗಳ ಪೂಜೆಯನ್ನೇ ಬಯಸುತ್ತಾ ಬೇರಾವ ವಸ್ತುವನ್ನು ಬಯಸದೇ ಇರುವ ಧನ್ಯಳಾದ ಸ್ತ್ರೀಯು ಯಾವಳುಂಟೋ ಆಕೆಯ ಎಲ್ಲ ಕಾಮನೆಗಳು ಈಡೇರಿಬಿಡುತ್ತವೆ. ನಿನ್ನ ಚರಣಾರವಿಂದಗಳ ಕಾಮನೆಯಲ್ಲಿ ಸರ್ವ ಕಾಮನೆಗಳು ಅಂತರ್ಗತವಾಗಿವೆ. ಆದರೆ ಯಾವುದಾದರೂ ಒಂದು ಕಾಮನೆಯಿಂದ ನಿನ್ನನ್ನು ಉಪಾಸನೆ ಮಾಡುವ ಹೆಂಗಸಿಗೆ ನೀನು ಆಕೆಯ ಒಂದು ವಸ್ತುವನ್ನು ಮಾತ್ರ ದಯಪಾಲಿಸುವೆ. ಭೋಗವು ಮುಗಿದ ಬಳಿಕ ಆ ವಸ್ತುವು ನಷ್ಟವಾಗುವುದು. ಆಗ ಆಕೆಯು ಕಳವಳ ಪಡಬೇಕಾಗುವುದು. ಮತ್ಪ್ರಾಪ್ತಯೇ ಜೇಷ ಸುರಾಸುರಾದಯ ಸ್ತಪ್ಯಂತ ಉಗ್ರಂ ತಪ ಐಂದ್ರಿಯೇ ಧಿಯಃ ಋತೆ ಭವತ್ಪಾದ ಪರಾಯಣಾನ್ನ ಮಾಂ ವಿಂಧ್ಯಂತ್ಯಹಂ ತದ್ಹೃದಯ ಯಥೋಚಿತ. ಎಲೈ ಅಜಿತನೇ, ನನ್ನನ್ನು ಅಂದರೆ ಐಶ್ವರ್ಯವನ್ನು ಪಡೆಯುವುದಕ್ಕಾಗಿ ಬ್ರಹ್ಮ ರುದ್ರರೇ ಮುಂತಾದ ಸಮಸ್ತ ದೇವಾಸುರ ಗಣಗಳು ಉಗ್ರವಾದ ತಪಸ್ಸನ್ನು ಆಚರಿಸುತ್ತಾರೆ. ಆದರೆ ನಿನ್ನ ಪಾದಾರವಿಂದಗಳಲ್ಲಿ ಆಶ್ರಯ ಪಡೆಯುವ ಭಕ್ತನನ್ನು ಬಿಟ್ಟು ಬೇರಾವನು ನನ್ನನ್ನು ಪಡೆಯಲಾರನು. ಏಕೆಂದರೆ ನನ್ನ ಮನಸ್ಸಾದರೂ ಸದಾ ನಿನ್ನಲ್ಲೇ ಲಗ್ನವಾಗಿರುವುದು. ಆದುದರಿಂದ ನನ್ನನ್ನು ಪಡೆಯಬೇಕಾದರೂ ನಿನ್ನ ಅಡಿದಾವರೆಗಳನ್ನೇ ಆಶ್ರಯಿಸಬೇಕು, ಭಜಿಸಬೇಕು. ಸತ್ವಂ ಮಮಾಪ್ಯಚ್ಯುತ ಶೀರ್ಷ್ಣಿಂ ವಂದಿತಂ ಕರಾಂಭುಜಂ ಯತ್ವದಧಾಯಿ ಸತ್ಸಾತ್ವತಂ ಬಿಭರ್ಷಿ ಮಾಂ ಲಕ್ಷ್ಮ್ಯ ವರೇಣ್ಯ ಮಾಯೆಯ ಕ ಈಶ್ವರ ಸ್ಯೇಹಿತ ಮೋಹಿತುಂ ವಿಭುರಿತಿ. ಓ ಅಚ್ಯುತನೇ, ನೀನು ನಿನ್ನ ಭಕ್ತರ ಶಿರಸ್ಸಿನ ಮೇಲೆ ಇರಿಸುವ ವಂದನೀಯವಾದ ಕರಕಮಲವನ್ನು ನನ್ನ ಶಿರಸ್ಸಿನ ಮೇಲೂ ಇರಿಸುವವನಾಗು. ಎಲೈ ವರೇಣ್ಯನೇ, ನನ್ನನ್ನು ಕೇವಲ ಶ್ರೀಲಾಂಛನ ಅಂದರೆ ಗುರುತಿನ ರೂಪದಲ್ಲಿ ವಕ್ಷಸ್ಥಳದಲ್ಲಿ ಧರಿಸಿದ್ದೀಯೆ. ಸರ್ವ ಸಮರ್ಥನು ನೀನು. ನೀನು ನಿನ್ನ ಮಾಯೆಯಿಂದ ಮಾಡುವ ಲೀಲೆಗಳ ರಹಸ್ಯವನ್ನು ಯಾವನು ತಾನೇ ತಿಳಿಯಬಲ್ಲನು. ರಮ್ಯಕ ವರ್ಷದಲ್ಲಿ ಶ್ರೀ ಭಗವಂತನು ಆ ವರ್ಷಕ್ಕೆ ಅಧಿಪತಿಯಾಗಿರುವ ಮನುವಿನ ಹಿಂದೆ ತನ್ನ ಪರಮಪ್ರಿಯವಾದ ಮತ್ಸ್ಯರೂಪವನ್ನು ತೋರಿಸಿದ್ದನು. ಮನುವು ಈಗಲೂ ಕೂಡ ಭಗವಂತನ ಆ ರೂಪವನ್ನೇ ಅಂದರೆ ಮತ್ಸ್ಯ ರೂಪವನ್ನೇ ಅತ್ಯಂತ ಭಕ್ತಿಭಾವದಿಂದ ಉಪಾಸನೆ ಮಾಡುತ್ತಿದ್ದಾನೆ. ಆತನು ಈ ಮಂತ್ರವನ್ನು ಜಪಿಸುತ್ತಾ ಭಗವಂತನನ್ನು ಸ್ತುತಿಸುತ್ತಿದ್ದಾನೆ. ಓಂ ನಮೋ ಭಗವತೆ ಮುಖ್ಯತಮಾಯ ನಮಃ. ಸತ್ವಾಯ ಪ್ರಾಣ ಯೌಜಸೇ ನ ಸಹಸೇ ಬಲಾಯ ಮಹಾಮತ್ಸ್ಯಾಯ ನಮಯತಿ. ಬಲರೂಪವಾದ ಮುಖ್ಯ ಪ್ರಾಣರೂಪಿಯು, ಮನೋಬಲ ಬುದ್ಧಿಬಲ ದೇಹಬಲ ರೂಪಿಯು, ಓಂಕಾರದ ಪರಮಾರ್ಥವೂ ಆಗಿರುವ ಸರ್ವಶ್ರೇಷ್ಠನಾದ ಭಗವಂತನಾದ ಮಹಾಮತ್ಸ್ಯನೇ, ನಿನಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಅಂತರ್ಬಹಿಶ್ಚಾಖಿಲ ಲೋಕಪಾಲಕೈರದೃಷ್ಟ ರೂಪೋ ವಿಚರಸ್ಯುರಸ್ವನಃ ಸ ಈಶ್ವರಸ್ತ್ವಂ ಇದಂ ವಶೇ ನಯನ್ ನಾಮ್ನಾ ಯಥಾ ದಾರುಮಯೀಂ ನರಸ್ತ್ರಿಯಂ. ಪ್ರಭೋ, ನಟನು ಮರದ ಹೆಣ್ಣು ಬೊಂಬೆಗಳನ್ನು ಕುಣಿಸುವಂತೆ ನೀನು ಬ್ರಾಹ್ಮಣರೇ ಮುಂತಾದ ಹೆಸರುಗಳೆಂಬ ಹಗ್ಗಗಳಿಂದ ಇಡೀ ವಿಶ್ವವನ್ನು ವಶದಲ್ಲಿಟ್ಟುಕೊಂಡು ಕುಣಿದಾಡಿಸುತ್ತಿದ್ದೀಯೇ. ಎಲ್ಲಕ್ಕೂ ನೀನೇ ಪ್ರೇರಕನು. ಬ್ರಹ್ಮದೇವರೇ ಮುಂತಾದ ಲೋಕಪಾಲಕರು ನಿನ್ನನ್ನು ನೋಡಲಾರರು. ಆದರೆ ನೀನು ಎಲ್ಲ ಪ್ರಾಣಿಗಳ ಒಳಗೂ ಮತ್ತು ಹೊರಗೂ ಪ್ರಾಣ ಮತ್ತು ವಾಯುರೂಪಗಳಲ್ಲಿ ಶಬ್ದ ಮಾಡುತ್ತಾ ಸಂಚರಿಸುತ್ತಿದ್ದೀಯೆ. ನಿನ್ನನ್ನು ಯಾರೂ ನೋಡಲಾರರು. ಆದರೆ ನೀನು ಎಲ್ಲರ ಒಳಗೂ ಹೊರಗೂ ಇದ್ದು ಎಲ್ಲರನ್ನೂ ನೋಡುತ್ತಿದ್ದೀಯೆ. ವೇದವು ನಿನ್ನ ಮಹಾಶಬ್ದವಾಗಿದೆ. ಯಂ ಲೋಕಪಾಲ ಯಂ ಲೋಕಪಾಲ ಕಿಲ ಮತ್ಸರಜ್ವರ ಹಿತ್ವಾ ಯತಂತೋಪಿ ಪೃಥಕ್ ಸಮೇತ್ಯ ಚ ಪಾತುಂ ನ ಶೇಕುರ್ದ್ವಿಪದಶ್ಚತುಷ್ಪದಃ ಸರೀಸೃಪಂ ಸ್ಥಾಣು ಯದತ್ರ ದೃಶ್ಯತೆ. ಪ್ರಭುವೇ, ನೀನು ಪ್ರಾಣಸ್ವರೂಪನು. ಒಮ್ಮೆ ಇಂದ್ರಾದಿ ದೇವತೆಗಳಿಗೆ ಪ್ರಾಣರೂಪಿಯಾದ ನಿನ್ನ ಮೇಲೆ ಹೊಟ್ಟೆಯುರಿ ಉಂಟಾಯಿತು. ಅವರು ನಿನ್ನೊಡನೆ ಸ್ಪರ್ಧಿಸಿದರು. ಆಗ ನೀನು ಅವರನ್ನು ಬಿಟ್ಟು ದೇಹದಿಂದ ಅಗಲಿದಾಗ ಅವರು ಎಷ್ಟೇ ಪ್ರಯತ್ನಿಸಿದರೂ ಒಬ್ಬೊಬ್ಬರಾಗಿಯಾಗಲಿ ಅಥವಾ ಒಟ್ಟಿಗೆ ಸೇರಿಕೊಂಡಾಗಲಿ ಮನುಷ್ಯ ದೇಹ, ಪಶುದೇಹ, ಸ್ಥಾವರ ಜಂಗಮ ದೇಹಗಳು ಯಾವುದನ್ನು ರಕ್ಷಿಸಲಾರದೆ ಹೋದರು. ಭವಾನ್ಯುಗಾಂತರ್ನವ ಊರ್ಮಿ ಮಾಲಿನಿ ಕ್ಷೋಣಿ ಮಿಮಾಮೋಷಧಿವೀರುಧಾಂ ನಿಧಿಂ ಮಯಾ ಸಹೋರು ಕ್ರಮತೇಜ ಓಜಸ ತಸ್ಮೈ ಜಗತ್ಪ್ರಾಣ ಗಣಾತ್ಮನೇ ನಮಗಿತಿ. ಎಲೈ ಜನ್ಮರಹಿತನಾದ ಸ್ವಾಮಿಯೇ, ನೀನು ನನ್ನೊಡನೆ ಸಮಸ್ತ ಔಷಧಿಗಳಿಗೂ ಮತ್ತು ಲತೆಗಳಿಗೂ ಆಶ್ರಯವಾಗಿರುವ ಈ ಪೃಥಿವಿಯನ್ನು ತೆಗೆದುಕೊಂಡು ಮೇಲೆ ಮೇಲೆ ಏರುತ್ತಿದ್ದ ತರಂಗಗಳಿಂದ ಕೂಡಿದ ಪ್ರಳಯ ಕಾಲದ ಕಡಲಿನಲ್ಲಿ ಬಹಳ ಉತ್ಸಾಹದಿಂದ ವಿಹರಿಸಿದೆ. ಜಗತ್ತಿನ ಎಲ್ಲ ಪ್ರಾಣಿ ಸಮುದಾಯಕ್ಕೂ ನಿಯಾಮಕನು ನೀನು. ಇಂತಹ ನಿನಗೆ ನಮೋ ನಮಃ. ಜಗತ್ತಿನ ಎಲ್ಲ ಪ್ರಾಣಿ ಸಮುದಾಯಕ್ಕೂ ನಿಯಾಮಕನು ನೀನು. ಇಂತಹ ನಿನಗೆ ನಮೋ ನಮಃ. ಹಿರಣ್ಮಯ ವರ್ಷದಲ್ಲಿ ಶ್ರೀ ಭಗವಂತನು ಆಮೆಯ ರೂಪವನ್ನು ಧರಿಸಿ ವಾಸಿಸುವನು. ಅಲ್ಲಿ ಪಿತೃಗಳ ರಾಜನಾದ ಅರ್ಯಮನು ಭಗವಂತನ ಪ್ರಿಯತಮವಾದ ಕೂರ್ಮ ಮೂರ್ತಿಯನ್ನು ಉಪಾಸನೆ ಮಾಡುತ್ತಾನೆ ಮತ್ತು ಈ ಮಂತ್ರವನ್ನು ನಿರಂತರವಾಗಿ ಜಪಿಸುತ್ತಾ ಭಗವಂತನನ್ನು ಹೀಗೆ ಸ್ತುತಿಸುತ್ತಾನೆ. ಓಂ ನಮೋ ಭಗವತೆ ಅಕೂಪಾರಾಯ ಸರ್ವಸತ್ವಗುಣ ವಿಶೇಷಣಾಯಾನುಪಲಕ್ಷಿತ ಸ್ಥಾನಾಯ ನಮೋ ವರ್ಷಮಣೆ ನಮೋ ಭೂಮ್ನೆ ನಮೋ ನಮೋವಸ್ಥಾನಾಯ ನಮಸ್ತೆ. ಸಮಸ್ತ ಸತ್ವಗುಣ ಸಂಪನ್ನನು, ತಿಳಿಯಲಾಗದ ನೆಲೆಯುಳ್ಳವನು, ಮಹಾದೇವನು, ಮಹಾಪುರುಷನು, ವಿನಾಶರಹಿತನು, ಸರ್ವಾಧಾರನೂ ಆದ ಕೂರ್ಮರೂಪಿಯಾದ ಓ ಭಗವಂತನೇ, ನಿನಗೆ ನಮೋ ನಮಃ. ಮತ್ತೆ ಮತ್ತೆ ನಮೋ ನಮಃ. ಯದ್ರೂಪಮೇತನ್ನಿಜಮಾಯ ಮಯಯಾರ್ಪಿತ ಅರ್ಥಸ್ವರೂಪಂ ಬಹುರೂಪರೂಪಿತಂ ಸಂಖ್ಯಾನ ಯಸ್ಯ ಸ್ಥಯತೋಪಲಂಬನಾ ತಸ್ಮೈ ನಮಸ್ತೆ ವ್ಯಪದೇಶ ರೂಪಿಣಿ. ನಿನ್ನ ಮಾಯೆಯಿಂದ ರಚಿತವಾಗಿ ಬಹುರೂಪಗಳಲ್ಲಿ ಕಾಣುತ್ತಿರುವ ಈ ದೃಶ್ಯವಾದ ಜಗತ್ತು ನಿನ್ನ ರೂಪವೇ ಆಗಿದೆ. ಅದು ವಾಸ್ತವವಾಗಿ ಹೇಗಿದೆಯೋ ಹಾಗೆ ಕಾಣದೆ ಬೇರೆ ರೀತಿಯಲ್ಲಿ ತೋರಿಬರುತ್ತದೆ. ಆದುದರಿಂದ ವಿವೇಕಿಗಳು ಇದನ್ನು ಪರಿಗಣಿಸುವುದಿಲ್ಲವಾದರೂ ಇದು ಅನುಭವದಲ್ಲಿ ಇದ್ದೇ ಇದೆ. ಹೀಗೆ ಹೀಗೆಯೇ ಇದೆ ಎಂದು ನಿಶ್ಚಯಿಸಲ್ಪಡಲಾರದೆ ಅನಿರ್ವಚನೀಯವಾಗಿರುವ ನಿನ್ನ ಜಗತ್ತೆಂಬ ರೂಪಕ್ಕೆ ನಮೋ ನಮಃ. ಜರಾಯುಜಂ ಸ್ವೇದ ಮಂಡಜೋದ್ಭಿದಂ ಚರಾಚರಂ ದೇವರ್ಷಿ ಪಿತೃಭೂತಮೈಂದ್ರಿಯಂ ದ್ಯೌಃಖಂ ಕ್ಷಿತಿ ಶೈಲ ಸರಿತ್ಸಮುದ್ರ ದ್ವೀಪ ಗ್ರಹಕ್ಷೇತ್ಯಭಿ ಧ್ಯೇಯ ಏಕಃ. ಜರಾಯುಜಗಳಾದ ಮನುಷ್ಯರೇ ಮುಂತಾದವರು, ಬೆವರಿನಿಂದ ಹುಟ್ಟುವ ಕ್ರಿಮಿಕೀಟಾದಿಗಳು, ಮೊಟ್ಟೆಯಿಂದ ಹುಟ್ಟುವ ಪಕ್ಷಿ ಮುಂತಾದವುಗಳು, ಭೂಮಿಯನ್ನು ಭೇದಿಸಿಕೊಂಡು ಬರುವ ಗಿಡ ಮರ ಬಳ್ಳಿ ಮುಂತಾದವುಗಳು, ದೇವತೆಗಳು, ಋಷಿಗಳು, ಪಿತೃಗಳು, ಇತರ ಭೂತಗಳು, ಇಂದ್ರಿಯಗಳು, ಸ್ವರ್ಗ, ಭೂಮಿ, ಪರ್ವತ, ನದಿ, ಸಮುದ್ರ, ದ್ವೀಪಗಳು, ಗ್ರಹಗಳು, ನಕ್ಷತ್ರಗಳು ಮುಂತಾದ ಎಲ್ಲ ಹೆಸರುಗಳಿಂದ ಕರೆಯಲ್ಪಡುವವನು ನೀನೊಬ್ಬನೇ. ಯಸ್ಮಿನ್ನ ಸಂಖ್ಯೇಯ ವಿಶೇಷ ನಾಮ ರೂಪಾಕೃತೌ ಕವಿಭಿಃ ಕಲ್ಪಿತೇಯಂ ಸಂಖ್ಯಾ ಯಯಾ ತತ್ವದೃಶಾಪನೀಯತೆ ತಸ್ಮೈ ನಮಃ ಸಾಂಖ್ಯ ನಿದರ್ಶನಾಯ ಇತಿ ತೇ. ಲೆಕ್ಕವಿಲ್ಲದಷ್ಟು ವ್ಯತ್ಯಾಸಗಳನ್ನು, ನಾಮರೂಪಗಳನ್ನು ಮತ್ತು ಆಕಾರಗಳನ್ನು ಹೊಂದಿರುವ ನಿನ್ನಲ್ಲಿ ಕಪಿಲರೇ ಮುಂತಾದ ಮಹರ್ಷಿಗಳಿಂದ ಕಲ್ಪಿತವಾದ 24 ತತ್ವಗಳು, ಪ್ರಕೃತಿ, ಮಹತ್ತು, ಅಹಂಕಾರ, ಪಂಚ ತನ್ಮಾತ್ರೆಗಳು, ಇಂದ್ರಿಯಗಳು, ಪ್ರಾಣಗಳು ಮತ್ತು ಮನಸ್ಸು ಎಂಬಿವೆ ತತ್ವಗಳು. ಇವೆಲ್ಲವೂ ಯಾವ ತತ್ವಜ್ಞಾನದಿಂದ ನೇಗಿಸಲ್ಪಡುತ್ತದೆಯೋ ಅಂತಹ ಸಾಂಖ್ಯ ಸಿದ್ಧಾಂತ ರೂಪಿಯಾದ ನಿನಗೆ ನಮಸ್ಕಾರವು. ಉತ್ತರೇಶು ಚ ಕುರುಷು ಭಗವಾನ್ ಯಜ್ಞಪುರುಷಃ ಕೃತವರಾಹ ರೂಪ ಆಸ್ತೆ ತಂ ತು ದೇವಿ ಹೈಷಾ ಭೂಹು ಸಹ ಕುರುಭಿಸ್ಖಲಿತ ಭಕ್ತಿಯೋಗೇನುಪಧಾವತಿ ಇಮಾಂಚ ಪರಮಾಮುಪನಿಷದಮಾ ವರ್ತಯತಿ. ಶ್ರೀ ಭಗವಂತನಾದ ಆ ಯಜ್ಞಪುರುಷನು ಉತ್ತರ ಕುರುದೇಶಗಳಲ್ಲಿ ವರಾಹ ರೂಪದಿಂದ ವಿಜಯ ಮಾಡಿಸಿದ್ದಾನೆ. ಭೂದೇವಿಯು ನಿಶ್ಚಲವಾದ ಭಕ್ತಿಯೋಗದಿಂದ ಆ ಯಜ್ಞವರಾಹ ಸ್ವಾಮಿಯನ್ನು ಉಪಾಸನೆ ಮಾಡುತ್ತಾ ಈ ಮಂತ್ರವನ್ನು ಜಪಿಸುವಳು. ಓಂ ನಮೋ ಭಗವತೆ ಮಂತ್ರತತ್ವಲಿಂಗಾಯ ಯಜ್ಞ ಕ್ರತವೇ ಮಹಾಧ್ವರಾವಯವಾಯ ಮಹಾಪುರುಷಾಯ ನಮಃ ಕರ್ಮ ಶುಕ್ಲಾಯ ತ್ರಿಯುಗಾಯ ನಮಸ್ತೆ. ಓ ಭಗವಂತನೇ, ನೀನು ಮಂತ್ರಗಳಿಂದ ತತ್ವ ಸ್ವರೂಪವಾಗಿ ಹುಡುಕಲ್ಪಡುತ್ತಿರುವ ಯಜ್ಞ ಕ್ರತು ಸ್ವರೂಪನು, ಯಜ್ಞ ಕರ್ಮಗಳನ್ನೇ ಅವಯವಗಳನ್ನಾಗಿ ಹೊಂದಿರುವವನು, ಯಜ್ಞವನ್ನು ಅನುಷ್ಠಾನ ಮಾಡುವವನು, ಯುಗತ್ರಯ ಸ್ವರೂಪನು. ಇಂತಹ ಮಹಾಪುರುಷನಾದ ಶ್ರೀ ಯಜ್ಞವರಾಹ ಭಗವಂತನಿಗೆ ನಮಸ್ಕಾರವು. ಯಸ್ಯ ಸ್ವರೂಪಂ ಕವಯೋ ವಿಪಶ್ಚಿತೋ ಗುಣೇಶು ದಾರುಷ್ವಿವ ಜಾತ ವೇದಸಂ ಮತ್ನಂತಿ ಮತ್ನ ಮನಸಾ ದಿದೃಕ್ಷವೋ ಗೂಢಂ ಕ್ರಿಯಾರ್ಥೈರ್ನಮ ಈರಿತಾತ್ಮನೆ. ಎಲೈ ವರಾಹನಾದ ಪರಮಾತ್ಮನೇ, ವಿದ್ವಾಂಸರಾಗಿ ತತ್ವಾನ್ವೇಷಣೆಯಲ್ಲಿ ನಿಷ್ಣಾತರಾಗಿರುವ ಜ್ಞಾನಿಗಳು ಕರ್ಮಗಳಿಂದಲೂ ಮತ್ತು ಆ ಕರ್ಮಗಳ ಫಲಗಳಿಂದಲೂ ಯಾರಿಗೂ ತಿಳಿಯದಂತೆ ಮರೆಯಾಗಿರುವ ನಿನ್ನ ಸ್ವರೂಪವನ್ನು ಕಾಣಲು ಪ್ರಯತ್ನಿಸುತ್ತಾರೆ. ಕಾಷ್ಠಗಳನ್ನು ಕಡೆದು ಅಗ್ನಿಯನ್ನು ಪಡೆಯುವಂತೆ ವಿವೇಕದಿಂದ ಕೂಡಿದ ಮನಸ್ಸಿನಿಂದ ದೇಹ, ಇಂದ್ರಿಯ ಮುಂತಾದವುಗಳನ್ನು ಧ್ಯಾನದಿಂದ ಕಡೆದು ನಿನ್ನ ರೂಪವನ್ನು ಕಾಣುವರು. ಹೀಗೆ ಭಕ್ತರಿಗೆ ಮಾತ್ರವೇ ನಿಜ ಸ್ವರೂಪವನ್ನು ತೋರಿಸುವ ನಿನಗೆ ನಮಸ್ಕಾರವು.
ದ್ರವ್ಯ ಕ್ರಿಯಾಹೇ ತ್ವಯನೇಶ ಕರ್ತೃಭಿರ್ಮಾಯಾ ಗುಣೈರ್ವಸ್ತು ನಿರೀಕ್ಷಿತಾತ್ಮನೆ ಅನ್ವೀಕ್ಷಯಾಂಗಾತಿ ಶಯಾತ್ಮ ಅನ್ವೀಕ್ಷಯಾಂಗ ಅತಿಶಯಾತ್ಮ ಬುದ್ಧಿಭಿರ್ನಿರಸ್ತ ಮಾಯಾ ಕೃತಯೇ ನಮೋ ನಮಃ. ಶಬ್ದವೇ ಮುಂತಾದ ವಿಷಯಗಳು, ಕಣ್ಣೇ ಮುಂತಾದ ಇಂದ್ರಿಯಗಳ ವ್ಯಾಪಾರಗಳು, ಆ ಇಂದ್ರಿಯಗಳ ದೇವತೆಗಳು, ಶರೀರ, ಕಾಲ, ಅಹಂಕಾರ ಇವುಗಳೇ ಮುಂತಾದ ಕಾರ್ಯಗಳುಳ್ಳ ಮಾಯಾ ಗುಣಗಳಿಂದ ನಿನ್ನ ಸ್ವರೂಪವು ತೋರುವುದು. ಆದರೆ ತತ್ವ ವಿಚಾರದಿಂದಲೂ ಯೋಗಾನುಷ್ಠಾನದಿಂದಲೂ ನಿಶ್ಚಿತವಾದ ಬುದ್ಧಿಯುಳ್ಳ ಜ್ಞಾನಿಗಳು ಈ ಆಕಾರಗಳನ್ನು ಬಿಟ್ಟು ನಿನ್ನ ನಿಜ ಸ್ವರೂಪವನ್ನು ತಿಳಿಯುವರು. ಇಂತಹ ನಿನಗೆ ನಮಸ್ಕಾರವು. ಕರೋತಿ ವಿಶ್ವಸ್ಥಿತಿ ಸಂಯಮೋದಯಂ ಯಸ್ಯೇಪ್ಸಿತಂ ನೇಪ್ಸಿತಮೀಕ್ಷಿತುರ್ಗುಣೈಃ ಮಾಯಾ ಯಥಾಯೋ ಭ್ರಮತೆ ತದಾಶ್ರಯಂ ಗ್ರಾಮ್ಣೋ ನಮಸ್ತೆ ಗುಣಕರ್ಮ ಸಾಕ್ಷಿಣೇ. ಸರ್ವಕ್ಕೂ ಸಾಕ್ಷಿಯಾಗಿರುವ ನಿನ್ನ ಸೃಷ್ಟಿಯೇ ಮುಂತಾದ ಸಂಕಲ್ಪವು ಜೀವರುಗಳು ಕರ್ಮಫಲಗಳನ್ನು ಭೋಗಿಸುವುದಕ್ಕೋಸ್ಕರವೇ ಹೊರತು ಸ್ವಾರ್ಥಕ್ಕೋಸ್ಕರ ಇಲ್ಲ. ಮಾಯೆ ಎಂಬುದು ಜಡವಾದರೂ ನಿನ್ನ ಸಾನ್ನಿಧ್ಯವನ್ನು ಪಡೆದು ಸೂಜಿಗಲ್ಲು ತನ್ನ ಶಕ್ತಿಯಿಂದ ಕಬ್ಬಿಣವನ್ನು ಆಡಿಸುವಂತೆ ತನ್ನ ಗುಣಗಳಿಂದ ಜಗತ್ತಿನ ಸೃಷ್ಟಿಯೇ ಮುಂತಾದ ಕಾರ್ಯಗಳನ್ನು ನಡೆಸುತ್ತಿದೆ. ಹೀಗೆ ಎಲ್ಲರ ಮನಸ್ಸುಗಳಿಗೂ ಗುಣಗಳಿಗೂ ಕರ್ಮಗಳಿಗೂ ಸಾಕ್ಷಿಯಾಗಿರುವ ನಿನಗೆ ಅನಂತ ನಮಸ್ಕಾರಗಳು. ಪ್ರಮಥ್ಯ ದೈತ್ಯಂ ಪ್ರತಿವಾರಣಂ ಮೃಧೇ ಯೋ ಮಾಂ ರಸಾಯ ಜಗದಾದಿಸೂಕರಃ ಕೃತ್ವಾಗ್ರದಂಷ್ಟ್ರೇ ನಿರಗಾದುದನ್ವತಃ ಕ್ರೀಡನ್ ನಿವೇಭಕ್ ಪ್ರಣತಾಸ್ಮಿತಂ ವಿಭುಮಿತಿ. ಜಗತ್ತಿಗೆ ಕಾರಣನಾದ ನೀನು ನಿನ್ನ ಕೋರೆ ದಾಡೆಯ ತುದಿಯಲ್ಲಿ ನನ್ನನ್ನು ಎತ್ತಿಕೊಂಡು ಪಾತಾಳದಿಂದ ಹೊರಬಂದು ಪ್ರಳಯ ಮಹಾಸಮುದ್ರದಿಂದ ಮತ್ತೇರಿದ ಸಲಗದಂತೆ ಯುದ್ಧಕ್ಕೆ ಬಂದ ಹಿರಣ್ಯಾಕ್ಷನೆಂಬ ದೈತ್ಯನನ್ನು ಸಂಹರಿಸಿ ನನ್ನನ್ನು ಉದ್ಧರಿಸಿದೆ. ಇಂತಹ ವರಾಹಮೂರ್ತಿಯಾದ ನಿನಗೆ ನಮಸ್ಕಾರವು. ಹೀಗೆ ಭೂದೇವಿಯು ಉತ್ತರ ಕುರುವರ್ಷದಲ್ಲಿ ವರಾಹಸ್ವಾಮಿಯನ್ನು ಸ್ತುತಿಸುತ್ತಿರುವಳು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಪಂಚಮ ಸ್ಕಂದದ 18ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.